ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲರ ಪ್ರೀತಿಯ ಕೃಷ್ಣನ ಬದುಕಿನ ಅದ್ಭುತ ಕಥೆಗಳು ಇವೆ. ಇವತ್ತಿನ ಭಗವಾನ್ ಶ್ರೀಕೃಷ್ಣ ರಾಸಲೀಲಾ ಬಗ್ಗೆ ಅದು ಹೇಗೆ ರೂಪುಗೊಂಡಿತು ಎಂಬುದು ಇವತ್ತು ನಾವು ತಿಳಿದುಕೊಳ್ಳೋಣ. ಕೃಷ್ಣನು ಬಾಲ್ಯದಲ್ಲಿ ಅನೇಕ ಅದ್ಭುತ ಕಾರ್ಯಗಳು ಮಾಡಿದ್ದರು. ಶ್ರೀಕೃಷ್ಣವರ ಕೊಳಲಿನ ಮಧುರ ನಾದಕ್ಕೆ ಗೋಪಿಯರು ಮನಸ್ಸುಗಳನ್ನು ಶ್ರೀಕೃಷ್ಣವರು ಕದ್ದಿದ್ದರು. ಅವರ ಕೊಳಲಿನ ನಾದಕ್ಕೆ ಗೋಪಿಯರ ಮನಸ್ಸು ಸೋತಿತ್ತು ಮತ್ತು ದನಕರುಗಳು ಕೂಡ ಆ ಕೊಳಲಿನ ನಾದಕ್ಕೆ ಮನಸ್ಸು ಸೋತು ಕುಣಿಯುತ್ತಿದ್ದವು. ಒಂದು ದಿನ ಶ್ರೀಕೃಷ್ಣವರು ಎಲ್ಲ ಗೋಪಿಯರನ್ನು ಸೆಳೆಯಲು ಕೊಳಲನ್ನು ಬಾರಿಸಲು ಆರಂಭ ಮಾಡಿದರು. ಅವರ ಕೊಳಲಿನ ನಾದಕ್ಕೆ ಗೋಪಿಯರೆಲ್ಲ ಕೃಷ್ಣನ ಬಳಿ ಬಂದು ಕುಣಿಯಲು ಆರಂಭಿಸಿದರು. ಅವರ ಕೊಳಲು ಎಷ್ಟು ಚೆನ್ನಾಗಿ ಬಾರಿಸಿದರಂದ್ರೆ ಗೋಪಿಯರು ಕುಣಿದು ಕುಣಿದು ದಣಿದರು. ಹೆಚ್ಚು ಮಟ್ಟಿಗೆ ಪ್ರಕೃತಿಯ ಮಧುರ ತಾಳಮೇಳಕ್ಕೆ ತಲುಪಿದಾಗ ಕೃಷ್ಣನು ಗೋಪಿಯರೊಂದಿಗೆ ರಾಸಲೀಲೆ ನಡೆಸಲು ಪ್ರಾರಂಭಿಸಿದರು. ಈ ನೃತ್ಯವು ಆಧ್ಯಾತ್ಮಿಕ ಉಲ್ಲಾಸವನ್ನು ತಲುಪಿದರೆ ಅದು ಅವರಲ್ಲಿ ಒಂದೇ ಸಂಯೋಜನೆ ಎಂದು ಕರೆಯಲ್ಪಡುತ್ತದೆ. ಕೃಷ್ಣನು ಪ್ರತಿಯೊಬ್ಬ ಗೋಪಿಯರಿಗೆ ನೃತ್ಯ ಮಾಡುತ್ತಿದ್ದಂತೆ ಅವನ ಪ್ರಪಂಚದ ಎಲ್ಲ. ಈ ರಾಸಲೀಲಾ ಕೇವಲ ನೃತ್ಯವಲ್ಲ, ಇದು ಭಗವಾನ್ ಕೃಷ್ಣನ ನಾದ ಭಕ್ತಿಯ ಸಾರ್ಥಕತೆಯ ಮಾದರಿಯಾಗಿದೆ. ಅವರ ಈ ಸುಂದರ ನೃತ್ಯ ನೋಡಲು ಆಗಿನ ಗೋಪಾಲಕರು ಗೋಪಿಯರು ಎಷ್ಟು ಪುಣ್ಯ ಮಾಡಿದ್ದರು ಎಂದು ಹೇಳುತ್ತಾ ಶ್ರೀಕೃಷ್ಣವರ ಭಕ್ತಿಯಲ್ಲಿ ನಾವು ತಲ್ಲೀನರಾಗಿ ನಮ್ಮ ಪಾಪ ಕರ್ಮಗಳನ್ನೆಲ್ಲ ನಾವು ತೊಳೆದುಕೊಳ್ಳೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.